Episode 105, Sophia Joseph story. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 2 ಇಯರ್ಸ್ ಬ್ಯಾಕ್ ಅಮೇರಿಕದ ಒಂದು ಮೆಡಿಕಲ್ ಆರ್ಗನೈಸೇಷನ್ ಪ್ರೋಗ್ರಾಮಲ್ಲಿ ಮಿಸ್ ಸೋಫಿಯಾ ಜೋಸೆಫ್ ಅನ್ನೋ mysterious lady Happy at 2430 peaceful ಟ್ಯಾಬ್ಲೆಟ್ನ introduce ಮಾಡಿದರು. ಆ ಟ್ಯಾಬ್ಲೆಟ್ಗೆ ತಕ್ಕ ಮಟ್ಟಿಗೆ ಅಮರ್ ತಿಳ್ಕೊಂಡಿದ್ದನು. ಅಮರ್ ಅಲ್ಲಿನ ಟ್ಯಾಬ್ಲೆಟ್ ಬಗ್ಗೆ ಕೇಳಿ ಫುಲ್ ಇಂಪ್ರೆಸ್ ಆಗಿದ್ದ. ಅಮರ್ಗೆ ಮೆಡಿಕಲ್ ಫೀಲ್ಡಲ್ಲಿ ವಿಶೇಷ ಸ್ಥಾನಮಾನ ಇತ್ತು. ಫ್ಲ್ಯಾಶ್ ಬ್ಯಾಕ್, ಸುಮಾರು ಕಾಯಿಲೆಗಳಿಗೆ ಮೆಡಿಸಿನ್ ಕಂಡುಹಿಡಿದಿದ್ರು. ಅದಕ್ಕೆ ಅಮರ್ಗೆ ಇನ್ವೈಟ್ ಬಂದಿತ್ತು. ಸೈಂಟಿಸ್ಟ್ಗಳು ತಾವು ಕಂಡುಹಿಡಿದಿರೋ ಮೆಡಿಸಿನ್ ಬಗ್ಗೆ ಹೇಳ್ತಾ ಇದ್ರು, ಅದರ ಪರಿಚಯ ಮಾಡ್ತಾ ಇದ್ರು. ಹೀಗೆ ಎಲ್ಲ ಸೈಂಟಿಸ್ಟ್ಗಳು ಪರಿಚಯ ಮಾಡಿದ್ಮೇಲೆ ಒಬ್ಬ ಲೇಡಿ ಬ್ಲ್ಯಾಕ್ ಮಾಸ್ಕ್ ಹಾಕ್ಕೊಂಡು ಎಂಟ್ರಿ ಕೊಟ್ಲು. 5 ಫೀಟ್ ಹೈಟ್ ಇದ್ಲು. ಅವಳ ಬಾಡಿ ಕಾಲಿಂದ ಕುತ್ತಿಗೆವರೆಗೂ ಕವರ್ ಆಗಿತ್ತು. ಅವಳ ಕಣ್ಣು ಹಣೆ ಬಿಟ್ಟು ಬೇರೆ ಏನೂ ಕಾಣ್ತಾ ಇರಲಿಲ್ಲ. ಹಣೆಯಲ್ಲಿ ನೆರಿಗೆ ಮೂಡಿದ್ದು. ಅಲ್ಲಿದ್ದ ಜನರು ಇವಳಿಗೆ ಸುಮಾರು 35ರಿಂದ 40 ವರ್ಷದ ಮೇಲೆ ಏಜ್ ಆಗಿದೆ ಅಂತ ಗೆಸ್ ಮಾಡಿದ್ರು. ಅಲ್ಲಿದ್ದ ಎಷ್ಟೋ ಜನರಿಗಿಂತ ಆ ಲೇಡಿಯ ಅಪೀರಿಯನ್ಸ್ ಹೈಲೈಟ್ ಆಗಿತ್ತು. ಆ ಲೇಡಿ ಸ್ಟೇಜ್ ಮೇಲೆ ಬಂದು ತಾನು ತಯಾರಿಸೋ Happy at 2430 peaceful tablet ಬಗ್ಗೆ ತನ್ನ ಕೋಲ್ಡ್ ವಾಯ್ಸಲ್ಲಿ ಪರಿಚಯ ಮಾಡೋದಕ್ಕೆ ಹೊರಟಿದ್ಲು. ಆ ಲೇಡಿ ಬೇರೆ ಯಾರೂ ಅಲ್ಲ, ಸೋಫಿಯಾ ಜೋಸೆಫ್. ಆದರೆ ಆ ಜನರಿಗದು ತಿಳಿದಿರಲಿಲ್ಲ. ಸೋಫಿಯಾ ಜೋಸೆಫ್ ಸ್ಟೇಜ್ ಮೇಲೆ ಬಂದು ಸ್ಕ್ರೀನ್ ಮೇಲೆ ತನ್ನ ಟ್ಯಾಬ್ಲೆಟ್ ಕುರಿತು ಇರೋ ವಿಷಯಗಳನ್ನ ಶೋ ಮಾಡಿದ್ಲು. ಮೊದಲು ಸ್ಕ್ರೀನ್ನಲ್ಲಿ ಟ್ಯಾಬ್ಲೆಟ್ ಫೋಟೋ ನೋಡಿದ ಜನರು ತಮ್ಮ ಆಸಕ್ತಿ ಕಳ್ಕೊಂಡ್ರು. ಅವರು ಯಾವುದೋ ಬೋರಿಂಗ್ ಸಿಲೆಬಸ್ ಅನ್ನೋ ಹಾಗೆ ನೋಡ್ತಾ ಇದ್ರು. ಜನಗಳು ಟ್ಯಾಬ್ಲೆಟ್ ಫೋಟೋ ಕೆಳಗಿರುವ ಟ್ಯಾಬ್ಲೆಟ್ ನೇಮ್ ನೋಡಿ it's waste ಅಂತ ಅಂದ್ಕೊಂಡ್ರು. Happy at 2430 peaceful tablet ಅಂತ. ಜನಗಳು ಇದ್ಯಾವ ಟ್ಯಾಬ್ಲೆಟ್, ಇದು ಎಲ್ಲ ಮಾರ್ಕೆಟಲ್ಲೂ ಪೀಸ್ಫುಲ್ ಟ್ಯಾಬ್ಲೆಟ್ಸ್ ಸಿಗುತ್ತೆ, ಇದ್ರಲ್ಲಿ ಏನು ವಿಶೇಷ ಅಂತ ಇದನ್ನು ಬೆಸ್ಟ್ ಮೆಡಿಸಿನ್ ಅಂತ ಲಾಸ್ಟಲ್ಲಿ ಇಟ್ಟಿದ್ರು ಗೊತ್ತಿಲ್ಲ ಅಂತ ಮಾತಾಡ್ಕೊಳ್ತಿದ್ರು. ಜೂಲಿ ಅನ್ನೋ ಸೈಂಟಿಸ್ಟ್ ಇದು ವೇಸ್ಟ್ ಟ್ಯಾಬ್ಲೆಟ್ ಅಂತ ಕಮೆಂಟ್ ಪಾಸ್ ಮಾಡ್ತಾ ಇದ್ಲು. ಜೂಲಿ ಟಾನಿಕ್ ಫಾರ್ಮುಲಾ ಕಂಡುಹಿಡ್ದಿದ್ಲು, ಅದು ಬಾಡಿ ಸ್ಟ್ರೆಂತ್ ಹೆಚ್ಚಿಸೋದಕ್ಕೆ. ಆದರೆ ಅದು ಆ್ಯಂಟಿಡೋಸ್ ರೀತಿ, ಅದನ್ನು ಮಿಸ್ ಮಾಡದೆ ತಗೋಬೇಕಾಗಿತ್ತು. ಶ್ರೀಮಂತ ಜನಗಳಿಗೆ ಅದು ಮ್ಯಾಟರ್ ಆಗ್ತಾ ಇರಲಿಲ್ಲ, ಆದರೆ ಪುವರ್ ಪೀಪಲ್ಗಳಿಗೆ ಕಷ್ಟ ಆಗ್ತಿತ್ತು. ಜೂಲಿ ಅವಳ ಮೆಡಿಸಿನ್ನ ಬಂದಿದ್ದ ಜನಗಳಿಗೆ ಇಷ್ಟ ಆಗಿ ಎಷ್ಟೋ ಜನ ಅದನ್ನು ತೆಗೆದುಕೊಳ್ಳೋದಕ್ಕೆ ಮುಗಿಬಿದ್ದಿದ್ರು. ಇದರಿಂದ ಜೂಲಿಗೆ ಎರಡು ಕೊಂಬು ಬಂದ್ಬಿಟ್ಟಿತ್ತು. ಅವಳು ಬೇರೆಯವ್ರು ಮಾಡಿರೋ ಮೆಡಿಸಿನ್ ಬಗ್ಗೆ ತುಂಬ ಕೀಳಾಗಿ ಅನ್ನೋ ಹಾಗೆ ನೋಡ್ತಾ ಇದ್ಲು. ಈಗ ಹೀನಾ ಅಂದರೆ ಮಿಸ್ಟೀರಿಯಸ್ ಮಾಸ್ಕ್ ಲೇಡಿ ಪರಿಚಯಿಸುತ್ತಿರೋ ಟ್ಯಾಬ್ಲೆಟ್ ಬಗ್ಗೆ ವಿವರಗಳು ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಯಿತು. ಲೇಡಿ ತನ್ನ ಕೋಲ್ಡ್ ವಾಯ್ಸ್ ಮಿಕ್ಸ್ ಸಾಫ್ಟ್ ವಾಯ್ಸಲ್ಲಿ ಗುಡ್ ಮಾರ್ನಿಂಗ್ ಎವ್ರಿವನ್ ಅಂತ ಹೇಳಿದ್ಲು. ಅಲ್ಲಿನ ಅವಳು ಆ ವಾಯ್ಸ್ ಕೇಳಿ ಟ್ಯಾಬ್ಲೆಟ್ಸ್ ಬಗ್ಗೆ ಇನ್ಫಾರ್ಮೇಷನ್ ಕೇಳಿಸ್ಕೊಳ್ಳೋಕೆ ಕಷ್ಟಪಡ್ತಾ ಇದ್ದವರು ಅವಳ ಕಡೆ ನೋಡೋದಕ್ಕೆ ಶುರು ಮಾಡಿದ್ರು. Lady Sophia Joseph alias Heena, Happy at 2430 peaceful tablet ಇದು ಮನಸ್ಸಿಗೆ ಕಾಮ್ನೆಸ್ ಮೈಂಡ್ಗೆ ಫೋಕಸ್ ತಂದುಕೊಡುತ್ತೆ. peacefull ಟ್ಯಾಬ್ಲೆಟ್ಸ್ ಮನಸ್ಸಿನ ನೆಗೆಟಿವ್ ಥಿಂಕಿಂಗ್ಗಳನ್ನ 80% ತೆಗೆದುಹಾಕುತ್ತೆ. ಪಾಸಿಟಿವ್ ಥಿಂಕಿಂಗ್ ಮಾಡೋದಕ್ಕೆ ಪ್ರಚೋದಿಸುತ್ತೆ. Positive thinking results 100% and ಆ ಟ್ಯಾಬ್ಲೆಟ್ ಆಲ್ಮೋಸ್ಟ್ ಎಲ್ಲ ಪೇಷಂಟ್ ತಗೊಳ್ಬೋದು. ನೋ ಸೈಡ್ ಎಫೆಕ್ಟ್. ಜೊತೆಗೆ ನಾರ್ಮಲ್ ಹೆಲ್ತಿ ಪೀಪಲ್ ಈ ಟ್ಯಾಬ್ಲೆಟ್ ತೆಗೆದುಕೊಂಡ್ರೆ ಇದರ ರಿಸಲ್ಟ್ ಎಫೆಕ್ಟ್ ತುಂಬಾ ಚೆನ್ನಾಗಾಗುತ್ತೆ. ಈ ಟ್ಯಾಬ್ಲೆಟ್ ಹೈ ಕ್ಯೂ ಲೆವೆಲ್ ಇರುವವರು ತೊಗೊಂಡ್ರೆ no can beat that people ಅಂತ ಹೇಳ್ತಾ ಹೋದ್ಲು. ಟ್ಯಾಬ್ಲೆಟ್ ಮೆಂಟಲಿ ಫಿಸಿಕಲಿ ಇಂಪ್ಯಾಕ್ಟ್ ಮಾಡುತ್ತೆ. ಇದು ನೋ ಆಂಟಿಡೋಸ್, ಲೈಫ್ ಟೈಮಲ್ಲಿ ಒಂದು ಬಾರಿ ತೆಗೆದುಕೊಂಡ್ರೆ ಸಾಕು ಅಂತ ಹೇಳಿದ್ಲು. ಸ್ಟೇಜ್ ಕೆಳಗಿದ್ದ ಒಬ್ಬ ವ್ಯಕ್ತಿ ಇದ್ರ ಪರಿಣಾಮ ಎಷ್ಟು ಟೈಮ್ ಇರುತ್ತೆ ಅಂತ ಕೇಳ್ದ. ಲೇಡಿ ನಗ್ತಾ, ಆಲ್ಮೋಸ್ಟ್ 1 ಇಯರ್ ತನಕ ಇರುತ್ತೆ. ಹಾಗೆ ಇದರ ಎಫೆಕ್ಟ್ ಕಡಿಮೆ ಆದರೂ ನೀವು ಟ್ಯಾಬ್ಲೆಟ್ ತೊಗೊಂಡಾಗ ನೀವು ನಿಮ್ಮ ಕಂಡೀಷನ್ ಯಾವ ಸ್ಟೇಜಲ್ಲಿತ್ತೋ ಅದೇ ಸ್ಟೇಜಲ್ಲಿರುತ್ತೆ. ನಿಮ್ಮ IQ level ಕೂಡ. ಟ್ಯಾಬ್ಲೆಟಿಂದ ನೋ ಸೈಡ್ ಎಫೆಕ್ಟ್. ಇದು ಮೆಡಿಕಲ್ ಮಿಕ್ಸ್ಡ್ ಆಯುರ್ವೇದಿಕ್ ಟ್ಯಾಬ್ಲೆಟ್ಸ್. ಈ tablet invention main reason poor ಪೀಪಲ್ಗೆ use ಆಗಲಿ ಅಂತ ಸ್ಪ್ಯಾನಿಷ್ ಭಾಷೆಯಲ್ಲಿ ಹೇಳಿದ್ಲು. ಮೆಡಿಸನ್ ಎಕ್ಸಿಬಿಷನಲ್ಲಿ ಯಾವ ಟ್ಯಾಬ್ಲೆಟೇ ಆಗಲಿ ಏನೇ ಆಗಲಿ ಅದರ ಬಗ್ಗೆ ತಿಳಿದು ಎಕ್ಸ್ಪೆರಿಮೆಂಟ್ ಮಾಡದೆ ಎಕ್ಸಿಬಿಷನಲ್ಲಿ ತಂದಿಡ್ತಾ ಇರಲಿಲ್ಲ. ಆದ್ದರಿಂದ ಅದು 100% ಶೋರ್ ಆಗಿರೋ ಟ್ಯಾಬ್ಲೆಟ್ ಆಗಿದ್ವು. ಅಲ್ಲಿನ ಕೆಲವೊಂದಷ್ಟು ಜನ ಜೂಲಿ ಸುತ್ತ ಅವಳು ಟಾನಿಕ್ ಪಡೆಯೋದಕ್ಕೆ ನಿಂತಿದ್ದವರು ಅವಳಿಂದ ಹಿಂದೆ ಸರಿದು ಹ್ಯಾಪಿ at 2430 peaceful tablet ಕೊಳ್ಳೋದಕ್ಕೆ ನೇಮ್ ಬರ್ಸೋದು ಕೊಡ್ತಾಯಿದ್ರು. ಅಮರ್ ಕೂಡ ತನ್ನ ನೇಮ್ ಬರ್ಸಿದ್ದ. ಆದರೆ ಅದ್ರ ಹಿಂದೆ ಒಂದು ಅನೌನ್ಸ್ಮೆಂಟ್ ಕೇಳಿಬಂತು. ಈ ಟ್ಯಾಬ್ಲೆಟ್ ತುಂಬ ರೇರ್, ಕೆಲವೇ ಕೆಲವು ಜನರಿಗೆ ಸಿಗೋ ಲಕ್ಕಿದೆ, ಟ್ಯಾಬ್ಲೆಟ್ ಕೇವಲ 100 ಅಷ್ಟೇ ಇರೋದು ಅಂತ ಹೇಳಿದರು. ಜೂಲಿಗೆ ಇದನ್ನು ನೋಡಿ ಕೋಪ ಬಂತು. ಅವಳು ಸ್ಟೇಜ್ ಮೇಲೆ ಹೋಗಿ, ಹೆಲೋ ಎವ್ರಿವನ್, ಸ್ಟಾಪ್ ಮಾಡಿ, ಯಾಕೆಲ್ಲರೂ ಇಷ್ಟು ಫೂಲ್ ಥರ ಈ ಟ್ಯಾಬ್ಲೆಟ್ಸ್ಗೆ ಮುಗಿಬಿದ್ದಿದ್ದೀರಾ ತಗೊಳ್ಳೋದಕ್ಕೆ? ನಾನು ಫೇಮಸ್ ಸೈಂಟಿಸ್ಟ್ ಆದ ಜೀಮ್ ಮೊಮ್ಮಗಳು ಆ್ಯಂಡ್ ನಾನು ಒಬ್ಬ ಫೇಮಸ್ ಸೈಂಟಿಸ್ಟ್ ಜೂಲಿ ಹೇಳ್ತಾ ಇದ್ದೀನಿ, ಈ ಟ್ಯಾಬ್ಲೆಟಲ್ಲಿ ಮೋಸ ಇದೆ. ಅದು ಹೇಗೆ ಸಾಧ್ಯ? ಸ್ವಲ್ಪನೂ ಸೈಡ್ ಎಫೆಕ್ಟ್ ಇಲ್ಲದೆ ಇರೋ ಟ್ಯಾಬ್ಲೆಟ್ ಹೇಗೆ ಪ್ರಿಪೇರ್ ಮಾಡೋದಕ್ಕಾಗತ್ತೆ ಅಂತ ಹೇಳಿದ್ಲು. ಅಮರ್ ಜನಗಳ ಮಧ್ಯೆ, ನಿಮ್ಮ ಮೆಡಿಸನ್ ಎಫೆಕ್ಟ್ ಇಲ್ಲ ಅಂತ ನೀವು ಇವ್ರ ಮೆಡಿಸನ್ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ದ. ಮಾಸ್ಕ್ ಹಾಕ್ಕೊಂಡು ನಿಂತಿದ್ದ ಸೋಫಿಯಾ ಜೋಸೆಫ್ ಯಾರು ಮಾತಾಡಿದ್ದು ಅನ್ನೋ ಹಾಗೆ ಸುತ್ತ ನೋಡಿದ್ಲು. ಆದರೆ ಯಾರು ಅಂತ ತಿಳಿಲಿಲ್ಲ. ಅಮರ್ ವಾಯ್ಸ್ ಹರ್ಷದ್ ವಾಯ್ಸ್ನ ಹೋಲ್ತಾ ಇತ್ತು. ಹಾಗಾಗಿ ಸೋಫಿಯಾ ಯಾರು ಮಾತಾಡಿದ್ದು ಅಂತ ನೋಡ್ತಿದ್ಲು. ಆದರೆ ಅದು ಅವಳಿಗೆ ತಿಳಿಲಿಲ್ಲ. ಜೂಲಿ, ಹೇಯ್ ಯಾರದು ಹಾಗೆ ಹೇಳಿದ್ದು? ನಾನು ಹೇಳಿದ್ರಲ್ಲಿ ಏನು ತಪ್ಪಿದೆ? ಈ ಥರ ಟ್ಯಾಬ್ಲೆಟ್ ಇನ್ವೆನ್ಷನ್ ಮಾಡೋಕೆ ಆದರೂ ಸಾಧ್ಯನಾ ಅಂತ ಹೇಳಿದ್ಲು. ಮತ್ತೆ ಗ್ರೂಪಲ್ಲೊಬ್ಬ ವ್ಯಕ್ತಿ, ಎಸ್, ಯಾಕೆ ಅಂದರೆ ಸೋಫಿಯಾ ಜೋಸೆಫ್ ಅನ್ನೋ ಸೈಂಟಿಸ್ಟ್ ಸೈಡ್ ಎಫೆಕ್ಟ್ ಇಲ್ಲದೆ ಇರೋ ಟ್ಯಾಬ್ಲೆಟ್ ಸುಮಾರು ಇನ್ವೆನ್ಷನ್ ಮಾಡಿದ್ದಾರೆ ಅಂತ ಹೇಳ್ದ. ಅದು ಜೂಲಿಗೆ ಮುಕ್ಕು ಕೊಡ್ದಾಗ ಆಯಿತು. ಅವಳು, I agree, but ಅದು ಪರ್ಟಿಕ್ಯುಲರ್ ಕಾಯಿಲೆಗೆ, ಬಟ್ ಈ ಹ್ಯಾಪಿ at 2430 peaceful tablet particular ರೋಗಕ್ಕೆ ಅಲ್ಲ, ಅದಕ್ಕೆ ಇದು ಅಷ್ಟು ಎಫೆಕ್ಟ್ ಅಲ್ಲ, ಸೈಡ್ ಎಫೆಕ್ಟ್ ಮಾಡದೇ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ಲು. ಆ್ಯಂಡ್ ಸೋಫಿಯಾ ಜೋಸೆಫ್ ಮೇಡಮ್ ಜೀಮ್ಗೆ ಗೊತ್ತು ಅಂತ ಹೇಳಿದ್ಲು. ಸೋಫಿಯಾಗೆ ಜೀಮ್ ಗೊತ್ತಿದ್ರಿಂದ ಅವಳು ಏನೂ ಹೇಳೋಕೆ ಹೋಗಿಲ್ಲ. ಆದರೆ ಜೂಲಿ happy at 2430 peaceful ಕೆಳಗೆ ಹಾಕೋದ್ರಲ್ಲಿ ಜೂಲಿ ಸೋಫಿಯಾ ಅವರು ನನಗೆ ಹೇಳಿದ್ದಾರೆ, ಅವ್ರು ನನಗೆ ಕ್ಲೋಸ್ ಅಂತ ಹೇಳಿದ್ಲು. ಅಲ್ಲಿಂದ ಜನ ಸೋಫಿಯಾ ಜೋಸೆಫ್ ಜೂಲಿಗೆ ಕ್ಲೋಸಾ ಅಂತ ತಿಳಿದ ಮೇಲೆ ಅವಳ ಮೆಡಿಸನ್ನೇ ತೆಗೆದುಕೊಳ್ಳೋಣ ಅಂತ ನಿರ್ಧಾರ ಮಾಡಿ ಜೂಲಿ ತಯಾರಿಸಿದ ಟಾನಿಕ್ ತಗೊಳ್ಳೋದಕ್ಕೆ ಹೊರಡಿದ್ರು. ಆದರೆ ಸೋಫಿಯಾ ಜೋಸೆಫ್ ಅಲ್ಲೇ ಇದ್ದವಳು ತನ್ನ ಕಣ್ಣು ಉಬ್ಬು ಮೇಲೇರಿಸಿ, ನೀನು ಯಾವಾಗ ನನಗೆ ಕ್ಲೋಸ್ ಅನ್ನೋ ಹಾಗೆ ನೋಡಿದ್ಲು. ಜೂಲಿ ಅಷ್ಟಕ್ಕೆ ಸುಮ್ಮನೆ ಆಗದೆ ಸೋಫಿಯಾ ಅವರೇ ಹೇಳಿದ್ದಾರೆ, ಯಾವುದೇ ಟ್ಯಾಬ್ಲೆಟ್ ಅಂದರೆ ಕಾಮನ್ ಪೀಪಲ್ ಯೂಸ್ ಮಾಡೋದು ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ ಅಂತ. ಸುಮ್ಮನೆ ಇದ್ದ ಸೋಫಿಯಾ ಜೋಸೆಫ್ ಜೂಲಿ ಕಡೆ ತಿರುಗಿ ನೋಡಿದವಳು ಅವಳ ಕಣ್ಣು ಶಾಂತ ಆಗಿದ್ರು ಎಷ್ಟೋ ವಿಷಯಗಳು ಕಣ್ಣಲ್ಲಿ ಕಾಣ್ತಾ ಇತ್ತು. ಅದನ್ನ ನೋಡಿ ಜೂಲಿ ಮಾತು ಸಡನ್ನಾಗಿ ನಿಂತು ಹೋದ್ವು. ಸೋಫಿಯಾ ಜೋಸೆಫ್ ಜೂಲಿ ಹತ್ರ ಬಂದು, ಮಿಸ್ ಜೂಲಿ, ನಿಮಗೆ ಸೆನ್ಸ್ ಇದೆಯಾ ಅಂತ ತನ್ನ ಕೋಲ್ಡ್ ಆ್ಯಂಡ್ ಸಾಫ್ಟ್ ವಾಯ್ಸಲ್ಲಿ ರ್ಯಾಶಾಗಿ ಕೇಳಿದ್ಲು. ಜೂಲಿ, ಏನು ನಿಮ್ಮ ಮಾತಿನ ಅರ್ಥ ಅಂತ ಕೇಳಿದ್ಲು. ಇಲ್ಲಿನ ಪ್ರೋಗ್ರಾಮ್ ಎಕ್ಸಿಬಿಷನ್ ಕಂಡಕ್ಟ್ ಮಾಡಿರೋರು ಫೂಲಾ? 100ಕ್ಕೂ ಹೆಚ್ಚಿನ ಸೈಂಟಿಸ್ಟ್ ಅವ್ರ ರೀತಿಯಲ್ಲಿ ಟ್ಯಾಬ್ಲೆಟ್ ಬಗ್ಗೆ ಸ್ಟಡಿ ಮಾಡ್ತಾರೆ, ಅದನ್ನು ಕನ್ಫರ್ಮ್ ಮಾಡಿ ಸರ್ಟಿಫಿಕೇಟ್ ಮಾಡ್ತಾರೆ. ನಿಮಗೆ ಅಷ್ಟು ಡೌಟ್ ಇದ್ದರೆ ನಿಮ್ಮ ಮೆಡಿಸನ್ ಮತ್ತು ನನ್ನ ಮೆಡಿಸನ್ ಬಗ್ಗೆ ಇರೋ ಸೈಂಟಿಸ್ಟ್ ರಿಪೋರ್ಟಲ್ಲಿ ಹೋಗಿ ಕಂಪೇರ್ ಮಾಡಿ ನೋಡಿ, ಹಿಂದೆ ಮುಂದೆ ತಿಳಿದೇ ಮಾತಾಡೋದು ತಪ್ಪಾಗುತ್ತೆ ಅಂತ ಹೇಳಿದ್ಲು. ಅಷ್ಟು ಜನರ ಮುಂದೆ ಅವಳಿಗೆ ಅವಮಾನ ಆಗ್ತಾ ಇರೋದು ನೋಡಿ ಜೂಲಿಗೆ ಕೋಪ ಬರ್ತಾಯಿತ್ತು. ಜೂಲಿ ತನ್ನ ಸೋಲು ಒಪ್ಕೊಳ್ದೆ, ಹಾಗಿದ್ರೆ ಪ್ರೂವ್ ಮಾಡಿ ಅಂತ ಹೇಳಿದ್ಲು. ಸೋಫಿಯಾ ನಗ್ತಾ, ಶೋರ್, ನೀವು ಯಾರಿಗೆ ಏನಾದರೂ ಪ್ರಾಬ್ಲಮ್ ಇರೋರನ್ನು ಸಜೆಸ್ಟ್ ಮಾಡಿ ಅಂತ ಹೇಳಿದ್ಲು. ಮುಂದೆ ಏನಾಗುತ್ತೆ? ಸೋಫಿಯಾ ಟ್ಯಾಬ್ಲೆಟ್ ಬಗ್ಗೆ ಹೇಳ್ತಾ ಇರೋದು ನಿಜ ಆಗುತ್ತಾ? ಬನ್ನಿ ನೋಡೋಣ. ಎಪಿಸೋಡ್ 106. ಜೂಲಿ. ಜೂಲಿ ಈಗ ಸಿಕ್ತು ಚಾನ್ಸ್. ಈ ಟ್ಯಾಬ್ಲೆಟ್ ಬಗ್ಗೆ ನನಗೂ ಏನೂ ಡೌಟ್ ಇಲ್ಲ, ಆದರೆ ನಾನು ಸೋಲ್ಬಾರ್ದು ಅಂತ ಡಿಸೈಡ್ ಆದ್ಲು. ಫಂಕ್ಷನ್ ಆರ್ಗನೈಸರ್ಸ್ಗೆ ತಲೆನೋವು ಬಂತು. ಯಾಕೆ ಅಂದರೆ ಮಾಸ್ಕ್ ಲೇಡಿ ಅಸ್ತಿತ್ವ ಏನು ಅಂತ ಅವ್ರಿಗೆ ತಿಳಿದಿತ್ತು. ಇಷ್ಟೆಲ್ಲ ಆದರೂ ಸೋಫಿಯಾ ಜೋಸೆಫ್ ಅವರು ತಾಳ್ಮೆ ಕಳ್ಕೊಳ್ದೇ ಇರೋದಕ್ಕೆ ಖುಷಿ ಆಯಿತು. ಜೂಲಿ ಮೇಲೆ ಅವ್ರಿಗೆ ಸಿಟ್ಟು ಬಂದಿತ್ತು. ಎಷ್ಟೋ ಜನ ಟ್ಯಾಬ್ಲೆಟ್ ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಆದರೆ ಅಮರ್ ತನ್ನ ಹೆಸರು ತೆಗೆಸ್ದೆ ಹಾಗೆ ಇದ್ದ. ಯಾಕೆ ಅಂದರೆ ಈ ಫಂಕ್ಷನ್ ಆರ್ಗನೈಸರ್ಸ್ ಬಗ್ಗೆ ತಿಳಿದಿತ್ತು, ಅವರು ಎಷ್ಟು ಹಾನೆಸ್ಟ್ ಅಂತಾನೂ ತಿಳಿದಿತ್ತು. ಜೂಲಿ ಟ್ಯಾಬ್ಲೆಟ್ ಎಫೆಕ್ಟ್ ಆಗೋದಕ್ಕೆ 2 ಡೇಸ್ ಆದರೂ ಬೇಕು ಅಂತ ಥಿಂಕ್ ಮಾಡಿ ತನ್ನ ಕಾರ್ ಡ್ರೈವರ್ಗೆ ಫೋನ್ ಮಾಡಿ ಅವನ್ನ ಕರ್ಕೊಂಡು ಬರೋದಕ್ಕೆ ಹೇಳಿದ್ಲು. ಡ್ರೈವರ್ ಬೇಗ ಬೇಗ ಎಕ್ಸಿಬಿಷನ್ಗೆ ಮಗನ ಜೊತೆ ಬಂದ. ಈ ಟ್ಯಾಬ್ಲೆಟ್ ಇವನಿಗೆ ಕೊಡು ಅಂತ ಹೇಳಿದ್ಲು. Sophia sure, but one thing ಅಂತ ಅವಳ ಹುಡುಗನ ಹತ್ರ ಹೋಗಿ ಅವನ ತಲೆ ಸವರಿ, ಏನು ನಿನ್ನ ಹೆಸರು ಅಂತ ಕೇಳಿದ್ಲು.
ಜಾನ್ ಅಂತ ಆ ಹುಡುಗ ತೊದಲ್ತಾ ಹೇಳ್ದ. ಡ್ರೈವರ್ ಅವನಿಗೆ ಸರಿಯಾಗಿ ಮಾತಾಡೋದಕ್ಕೆ ಬರೋದಿಲ್ಲ ಅಂತ ಹೇಳ್ದ. ಅವನಿಗೆ 6 ವರ್ಷ ವಯಸ್ಸು. ಅವನಿಗೆ ತೊದಲೋ ಪ್ರಾಬ್ಲಮ್ ಇತ್ತು. ಸೋಫಿಯಾ ಜೋಸೆಫ್ ಮೈಕ್ ತಗೊಂಡು ಹೇಳಿದ್ಲು, ಈ ಹುಡುಗನಿಗೆ ಪೂರ್ತಿ ಬಾಡಿ ಟೆಸ್ಟ್ ಮಾಡಿಸ್ಬೇಕು, ಅವನ ಬಾಡಿಯಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಗೊತ್ತಾಗಬೇಕು ಅಂತ ಹೇಳಿದ್ಲು. ಆ ಹುಡುಗನ ಟೆಸ್ಟ್ಗೆ ಕರ್ಕೊಂಡು ಹೋದರು. ಅಲ್ಲಿನ ಜನಗಳಿಗೆ ಮಾಸ್ಕ್ ಲೇಡಿ ಏನು ಮಾಡ್ತಾ ಇದ್ದಾರೆ ಅಂತ ತಿಳಿಲಿಲ್ಲ. ಅವಳು ಜೋಲಿಗೆ ಸ್ಟೇಜಿಂದ ಕೆಳಗಿಳೀರಿ, ಬೇರೆಯವ್ರಿಗೂ ಅವ್ರ ಮೆಡಿಸಿನ್ ಬಗ್ಗೆ ಹೇಳಿ ಅಂತ ಹೇಳಿ ಕೆಳಗೆ ಬಂದ್ಲು. ಜೋಲಿ ಕೋಪದಿಂದ ಉರಿತಾ ಕೆಳಗೆ ಇಳಿದು ಬಂದ್ಲು. ಪ್ರೋಗ್ರಾಮ್ ನಾರ್ಮಲ್ ಆಗಿದ್ದು ನೋಡಿ ಆರ್ಗನೈಸರ್ಸ್ಗೆ ಸಮಾಧಾನ ಆಯಿತು. ಪ್ರೆಸೆಂಟ್ ಟೈಮ್. ಅಮ್ಮ ಅಂತ ಅಮರ್ ತನ್ನ ಭುಜ ಹಿಡ್ಕೊಂಡ. ಹಿತಾ ಹಾಸ್ಪಿಟಲಲ್ಲಿ ಅಮರ್ಗೆ ಡಿಕ್ಕಿ ಹೊಡೆದಿದ್ಲು. ಅಮರ್ ತನ್ನ 2 ಇಯರ್ಸ್ ಬ್ಯಾಕ್ ಇನ್ಸಿಡೆಂಟಿಂದ ಆಚೆ ಬಂದು, ಏನು ಹಿತಾ ಇದು ಅಂತ ಹೇಳ್ದ. ಹಿತಾ, ಅಮರ್ ನಾನು ಆಗಿಂದ ನೋಡ್ತಾ ಇದ್ದೀನಿ, ಅರ್ಧ ಗಂಟೆಯಿಂದಲೂ ಈ ಟ್ಯಾಬ್ಲೆಟ್ ಬಾಕ್ಸ್ ಇಟ್ಕೊಂಡು ಏನು ಯೋಚನೆ ಮಾಡ್ತಾ ಇದೆಯಾ ಅಂತ ಕೇಳಿದ್ಲು. ಅಮರ್, ವಾಟ್, ಅರ್ಧ ಗಂಟೆಯಿಂದನಾ ಅಂತ ಆಶ್ಚರ್ಯ ಪಡ್ತಾ ಕೇಳ್ದ. ಅದಕ್ಕೆ ಅವಳು, ಹೌದು ಅಮರ್, ಏನು ಯೋಚನೆ ಮಾಡ್ತಾ ಇದ್ದೆ, ನಿಮ್ಮ ಹುಡುಗಿ ಏನಾದರೂ ನಿಮ್ಮ ಇಮ್ಯಾಜಿನೇಷನಲ್ಲಿ ಬಂದ್ಲಾ ಅಂತ ಕೇಳಿದ್ಲು. ಅಮರ್, ಹಾಗೇನೂ ಇಲ್ಲ ಹಿತಾ, ಬೇರೆ ಏನೋ ಅಂತ ಹೇಳ್ದ. ಹಿತಾ, ಅಮರ್ ಏನಿವತ್ತು ಈ ರೀತಿ ರೆಡಿಯಾಗಿದ್ಯಾ ಅಂತ ಕೇಳಿದ್ಲು. ಅಮರ್ ಯಾವ ರೀತಿ ಅಂತ ಹೇಳ್ದ. ಶರ್ಟ್ ಬದಲು ಟೀ ಶರ್ಟ್, ನಾರ್ಮಲ್ ಪ್ಯಾಂಟ್ ಬದಲು ಜೀನ್ಸ್ ಅಂತ ಹೇಳಿದ್ಲು. ಅಮರ್ ಆಚೆ ಸುತ್ತಾಡೋದಕ್ಕೆ ಹೋಗ್ತೀವಿ ಅಂತ ಫಾರ್ಮಲ್ ಡ್ರೆಸ್ ಬಿಟ್ಟು ಸಿಂಪಲ್ ಆಗಿ ಹಾಕಿದ್ದ. ಆದರೆ ಟ್ರಿಪ್ ಕ್ಯಾನ್ಸಲ್ ಆಗಿತ್ತು. ಟ್ಯಾಬ್ಲೆಟ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅಮರ್ ಡ್ರೆಸ್ ಚೇಂಜ್ ಮಾಡದೆ ಹಾಗೆ ಬಂದಿದ್ದ. ಅವನು ಆಚೆ ಹೋಗೋದಿತ್ತು, ಆದರೆ ಕ್ಯಾನ್ಸಲ್ ಆಯಿತು ಅಂತ ಹೇಳ್ದ. ಹಿತಾ, ಅಮರ್ it's too much ಆಗಿಲ್ವಾ, ನನ್ನ ಕರಿಬೇಕು ತಾನೇ ಅಂತ ಹೇಳಿದ್ಲು. ಅವನು ನೀನು ಎಲ್ಲಾದರೂ ಕರ್ಕೊಂಡು ಹೋದರೆ ಮುಗೀತು ಅಂತ ಹೇಳ್ಕೊಂಡ. ನೆಕ್ಸ್ಟ್ ಕರಿತೀನಿ ಅಂತ ಹೇಳ್ದ. ಹಿತಾ, ನೋಡಿ ನನ್ನ ಕರೆದಿಲ್ಲ ಅಂತ ಟ್ರಿಪ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ಲು. ಹೋಗ್ಲಿ ಬಿಡು, ಫೀಲ್ ಆಗಬೇಡ ಅಂತ ಹೇಳಿ ಈಗ ಎಲ್ಲಿ ಹೋಗ್ತೀಯಾ ಅಂತ ಹೇಳಿದ್ಲು. ಅಮರ್ ಅಪ್ಪ ಇರೋ ವಾರ್ಡ್ಗೆ ಹೋಗಬೇಕು ಅಂತ ಹೇಳ್ದ. ಅವಳು, ನಮ್ಮ ಮಾವನ ನೋಡೋದಕ್ಕೆ ಹೋಗ್ತಾ ಇರೋದು, ನಾನು ಬಂದೆ ಆಗಿದ್ರೆ ಅಂತ ಹೇಳಿದ್ಲು. ಅಮರ್ ಅವಳ ತಲೆಗೆ ಮೊಟ್ಕಿ, ಏಯ್ ಚೈಲ್ಡ್, ಏನದು ನಿನ್ನ ಮಾತು, ನಾನ್ಸೆನ್ಸ್ ಮಾತು, ಜಾಸ್ತಿ ಆಯಿತು ಅಂತ ಹೇಳ್ದ. ಹಿತಾ, ಅದು ಸುಮ್ಮನೆ ಹೇಳ್ದೆ ಅಂತ ಹೇಳಿದ್ಲು. ಅವಳು ಅಮರ್ಗೆ, ಅಮರ್ ಕೆಲಸ ಆದಮೇಲೆ ಫೋನ್ ಮಾಡು, ಕೆಫೆಗೆ ಹೋಗೋಣ ಅಂತ ಹೇಳಿದ್ಲು. ಅದಕ್ಕೆ ಯಾಕೆ ಅಂತ ಅಮರ್ ಕೇಳ್ದ. ಹಿತಾ, ವಿಷಯ ಇದೆ ಅಮರ್, ಕಾಲ್ ಮಾಡ್ತೀನಿ ಬಾ ಅಷ್ಟೆ ಅಂತ ಹೇಳಿದ್ಲು. ಈ ಕಡೆ ಕವಿತಾಗೆ ಹೀನಾ ಕೊಟ್ಟ ಟ್ಯಾಬ್ಲೆಟಿಂದ ಅವಳ IQ level high ಆಗಿತ್ತು. ಆದ್ದರಿಂದ ಅವಳು ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಅವಳೇ ಓದಿ ಪ್ರಾಬ್ಲಮ್ಗೆ ಅವಳೇ ಆನ್ಸರ್ ಕಂಡುಹಿಡ್ದಿದ್ಲು. ಆದರೆ ಇದು ಕವಿತಾಗೆ ತಿಳಿದಿರಲಿಲ್ಲ. ಇನ್ನು ಸುಮತಿಗೆ ಹೇಗೆ ತಿಳಿಯುತ್ತೆ? ಕಾಲೇಜಲ್ಲಿ ಕ್ಲಾಸ್ ಸ್ಟಾರ್ಟ್ ಆಗಿತ್ತು. ಕವಿತಾ ಟೀಚರ್ ಮಾಡೋ ಪ್ರತಿಯೊಂದು ವಿಷಯನ ಕ್ಯಾಚ್ ಮಾಡ್ತಾಯಿದ್ಲು.
ನೆಕ್ಸ್ಟ್ ಕ್ಲಾಸ್ ಎಲ್ಲ ಈಗಾಗಲೇ ಅವಳೇ ಕೂತು ಸ್ಟಡಿ ಮಾಡಿದ್ಲು. ಕ್ಲಾಸ್ ಕೇಳೋಕೆ ಬೋರಾಗಿ ಮಲ್ಕೊಂಡ್ಬಿಟ್ಲು. ಸುಮತಿ ಓ ಅಂತ ಹೇಳ್ಕೊಂಡು ಕ್ಲಾಸ್ ಕೇಳಿ ಮುಗಿಸಿದ್ಲು. ಹರಿ ಕವಿತಾ ಮುಂದೆ ವಾಯ್ಸ್ ಚೇಂಜ್ ಮಾಡಿ ನಾರಾಯಣ್ ಸರ್ ವಾಯ್ಸಲ್ಲಿ, ಕವಿತಾ, ಯಾವ ಕ್ಲಾಸ್ ನಡೀತಾ ಇದೆ, ಯಾವ ಪ್ರಾಬ್ಲಮ್ ಮಾಡ್ತಾ ಇದ್ದೀನಿ, ನೀನೇನು ಮಾಡ್ತಾ ಇದೀಯಾ? ಕವಿತಾ, 8th syllabus 6th problem, ನಾನು ನಿದ್ದೆ ಅಂತ ಹೇಳಿ ಆದ ಅವಳಿಗೆ ರಿಯಲೈಸ್ ಆಗಿ ಪಟ್ ಅಂತ ಸಾರಿ ಸರ್ ಅಂತ ಕತ್ತೆತ್ತಿದ್ಲು. ಹರಿ ಹೊಟ್ಟೆ ಹಿಡ್ಕೊಂಡು ನಗೋದಕ್ಕೆ ಶುರು ಮಾಡ್ದ. ಸುಮತಿನೂ ನಗ್ತಾ ಇದ್ಲು. ಕವಿತಾ ಹರಿ ಅಂತ ಸಡನ್ನಾಗಿ ಅವನ ಜುಟ್ಟು ಹಿಡಿದು, ಲೋ ನಾಯಿ, ಬೆಳಿಗ್ಗೆಯಿಂದ ಎಷ್ಟು ಆಡ್ತಾ ಇದೆಯಾ ಅಂತ ಕೇಳಿದ್ಲು. ಹರಿ, ಸರಿ ಬಿಡಮ್ಮ ಆಯಿತು, ನಾನು ತಮಾಷೆ ಮಾಡಿದೆ ಕಣೆ, ಬಿಡು, ತಲೆ ನೋವ್ತಿದೆ ಅಂತ ಹೇಳಿದ್ಲು. ಕವಿತಾ ಅವನ್ನ ಬಿಟ್ಲು. ಎಲ್ಲರೂ ಜೊತೆಯಲ್ಲಿ ಕ್ಲಾಸಿಂದ ಆಚೆ ಬಂದರು. ಸುಮತಿ ಎಲ್ಲಿಗೆ ಹೋಗ್ತೀಯಾ ಈಗ ಅಂತ ಹೇಳಿದ್ಲು. ಹರಿ, ನನ್ಗೆ ಹೋಟೆಲಲ್ಲಿ ವರ್ಕ್ ಇದೆ ಕಣ್ರೆ, ಓನರ್ ಬೇಗ ಹೋಗದೆ ಇದ್ರೆ ಬೈತಾರೆ, ಬಾಯ್, ನಾಳೆ ಸಿಗೋಣ ಅಂತ ಹೇಳಿ ಬಾಯ್ ಕಣೆ ಹೆಂಡ್ತಿ ಅಂತ ಹೇಳ್ದ. ಆ ಕವಿತಾ ಏಯ್ ಲೂಸ್ ಅಂತ ಕಲ್ ತಗೊಂಡು ಹೊಡೆಯೋದಕ್ಕೋದ್ಲು. ಆಗ ಹರಿ ಅಲ್ಲಿಂದ ಓಡ್ ಹೋದ. ಕವಿತಾ ಪಾಪ ಅಲ್ವಾ ಅವನು, ಓದು ಜಾಬ್ ಎಲ್ಲನೂ ನಿಭಾಯಿಸ್ತಾ ಇದ್ದಾನೆ ಅಂತ. ಹರಿ ಬಡ ಕುಟುಂಬದ ಹುಡುಗ. ಇಬ್ಬರು ಅಕ್ಕ ತಂಗಿ, ಅಮ್ಮ ಅಪ್ಪ. ಅಪ್ಪ ತನ್ನ ಕೈಯಲ್ಲಾದಷ್ಟು ಕೆಲಸ ಮಾಡ್ತಾರೆ. ಅವ್ರು ದುಡಿಯೋ ಹಣ ಮನೆ ಖರ್ಚು, ಮಕ್ಳ ಎಜುಕೇಷನ್ಗೆ ಖರ್ಚಾಗ್ತಾ ಇತ್ತು. ಅವನ ದೊಡ್ಡ ಅಕ್ಕನ ಮದುವೆ ಕಷ್ಟ ಆಗುತ್ತೆ ಅಂತ ಅವನು ಪಾರ್ಟ್ ಟೈಮ್ ಜಾಬ್ ಸೇರ್ಕೊಂಡಿದ್ದ. ಕವಿತಾ ಸುಮತಿ ಹರಿ ಬಗ್ಗೆ ಮಾತಾಡ್ತಾ ಬಸ್ ಹತ್ತಿದ್ರು. ಕವಿತಾ ಸುಮತಿನ ಕೆಳಗಿಳಿ, ಇಲ್ಲೇ ಕೆಲಸ ಇದೆ ಅಂತ ಹೇಳಿದ್ಲು. ಬಸ್ ಸ್ಟಾಪ್ ಆಯಿತು. ಸುಮತಿ ಎಲ್ಲಿಗೆ ಅಂತ ಹೇಳಿದ್ಲು. ಕವಿತಾ ಒಂದು ಓಣಿಯಲ್ಲಿ ನಡ್ಕೊಂಡು ಹೋದ್ಲು. ಕವಿತಾ ಹಿಂದೆ ಈಗ ವಿಜಯ್ ಕಡೆಯವರು ಇದ್ದೇ ಇದ್ರು. ಅದು ಕವಿತಾಗ್ ತಿಳಿದಿದ್ರು ಭಯ ಆಗಿಲ್ಲ. ಅವಳು ನಾರ್ಮಲ್ ಆಗಿ ಇರೋ ರೀತಿ ಇದ್ಲು. ಸುಮತಿ ಎಲ್ಲಿಗೆ ಕವಿತಾ ಅಂತ ಕೇಳಿದ್ಲು. ಕವಿತಾ ಬಂದಾಯ್ತು ಅಂತ ಕೈ ತೋರಿಸಿದ್ಲು. Sumathi karate, kung fu, martial arts, self defence ಇದೆಲ್ಲ ಇರೋ ಕಡೆ ನಾವ್ಯಾಕೆ ಅಂತ ಕೇಳಿದ್ಲು. ಅದಕ್ಕೆ ಕವಿತಾ ಕೆಲಸ ಇದೆ ಬಾ ಅಂತ ಒಳಗೆ ಕರ್ಕೊಂಡು ಹೋದ್ಲು. ಇಬ್ಬರು ಒಳಗೆ ಹೋದಾಗ ಆ ಇನ್ಸ್ಟಿಟ್ಯೂಟ್ ಶಿಷ್ಯರು ಅವರದ್ದೇ ಸ್ಟೈಲಲ್ಲಿ, ಅಂದರೆ ಕರಾಟೆ ಸ್ಟೈಲಲ್ಲಿ welcome ಮಾಡಿದ್ರು, ತಲೆ ಬಗ್ಸಿ. ಹೀನಾಯಿಂದ ಇನ್ಸ್ಟಿಟ್ಯೂಟ್ಗೆ ಕಾಲ್ ಬಂದಿತ್ತು. ಆ ಹುಡುಗ ಒಂದು ಡ್ರೆಸ್ಸಿಂಗ್ ರೂಮ್ ತೋರಿಸಿ ತನ್ನ ಕೈಯಲ್ಲಿದ್ದ ಬಾಕ್ಸ್ನ ಕೊಟ್ಟ. ಕವಿತಾ thanks ಅಂತ ಹೇಳಿ ಸುಮತಿನ ಎಳ್ಕೊಂಡು ಡ್ರೆಸ್ಸಿಂಗ್ ರೂಮ್ ಹೋದ್ಲು. ಸುಮತಿ ಅರೇ ಕವಿತಾ ಯಾಕೆ ಇಲ್ಲಿಗೆ ಅಂತ ಕೇಳಿದ್ಲು. ಕವಿತಾ ಡೋರ್ ಲಾಕ್ ಹಾಕಿ ಬಾಕ್ಸಲ್ಲಿದ್ದ ಕರಾಟೆ ಡ್ರೆಸ್ ಕೊಟ್ಟು ಹಾಕು ಬೇಗ ಅಂತ ಹೇಳಿದ್ಲು. Sophia Joseph mask lady tablet perfect ಅಂತ ಹೇಗೆ ಪ್ರೂವ್ ಮಾಡ್ತಾಳೆ, ಅದನ್ನು ಬನ್ನಿ ಕೇಳೋಣ.
ಎಪಿಸೋಡ್ 107. ಸೋಫಿಯಾ ಜೋಸೆಫ್ ಏನು ಮಾಡೋಕೆ ಹೋಗಿದ್ದಾಳೆ? ಹೀನಾಯಿಂದ ಇನ್ಸ್ಟಿಟ್ಯೂಟ್ಗೆ ಕಾಲ್ ಬಂದಿತ್ತು. ಆ ಹುಡುಗ ಒಂದು ಡ್ರೆಸ್ಸಿಂಗ್ ರೂಮ್ ತೋರಿಸಿ ತನ್ನ ಕೈಯಲ್ಲಿದ್ದ ಬಾಕ್ಸ್ನ ಕೊಟ್ಟ. ಕವಿತಾ thanks ಅಂತ ಹೇಳಿ ಸುಮತಿನ ಹೇಳ್ಕೊಂಡು ಡ್ರೆಸ್ಸಿಂಗ್ ರೂಮ್ಗೆ ಹೋದ್ಲು. ಸುಮತಿ, ಅರೇ ಕವಿತಾ ಯಾಕೆ ಇಲ್ಲಿಗೆ ಅಂತ ಕೇಳಿದ್ಲು. ಕವಿತಾ ಡೋರ್ ಲಾಕ್ ಹಾಕಿ ಬಾಕ್ಸಲ್ಲಿದ್ದ ಕರಾಟೆ ಡ್ರೆಸ್ ಕೊಟ್ಟು ಹಾಕೋ ಬೇಗ ಅಂತ ಹೇಳಿದ್ಲು. ಸುಮತಿ, ಹಿಟ್ಲರ್ ಕೂಡ ಕೇಳಿದ್ರೆ ಏನಾದರೂ ಹೇಳ್ತಾನೆ, ಆದರೆ ನೀನು ಅಂತ ಬಟ್ಟೆ ಹಾಕ್ಕೊಂಡ್ಲು. ಇಬ್ಬರು ರೆಡಿಯಾಗಿ ಕ್ಲಾಸ್ ಕಡೆ ಹೋದರು. ಅಲ್ಲಿ ಎಲ್ಲ ಸ್ಟೂಡೆಂಟ್ಸ್ ಮೇನ್ ಗುರುಗಳಿದ್ರು. ರಾಮದೇವ್ ಅವರು ಕವಿತಾನ ಬಾ ಅಂತ ಕರೆದು, ನೋಡು ನಾನು ಕ್ಲಾಸಸ್ ವಿಷಯದಲ್ಲಿ ತುಂಬಾ ಸ್ಟ್ರಿಕ್ಟ್, ಈಗಲೇ ಹೇಳಿದ್ದೀನಿ, ಶ್ರದ್ಧೆಯಿಂದ ಕಲಿಬೇಕು, ನಾನೇ ನಿನಗೆ ಟೀಚ್ ಮಾಡ್ತೀನಿ ಅಂತ ಹೇಳಿದ್ರು. ಕವಿತಾ ಓಕೆ ಅಂತ ಹೇಳಿದ್ಲು. ರಾಮದೇವ್ ಅವ್ರಿಗೆ ಕರಾಟೆಯಲ್ಲಿ ಬೇಸಿಕ್ ಹೇಳ್ಕೊಟ್ಟು ಇದನ್ನೇ ಪ್ರಾಕ್ಟೀಸ್ ಮಾಡೋದಕ್ಕೆ ಹೇಳಿ ಹೋದರು. ಸುಮತಿ ಕವಿತಾ 1 ಅವರ್ ಹೆಚ್ಚಾಗಿ ಪ್ರಾಕ್ಟೀಸ್ ಮಾಡಿದ್ರು. ಸುಮತಿ ಸುಸ್ತಾಗಿ, ಏ ಹೋಗೆ ಯಾವಳಿಂದ ಆಗುತ್ತೆ ಅಂತ ಕೆಳಗೆ ಕುಳಿತ್ಕೊಂಡ್ಬಿಟ್ಲು. ಕವಿತಾಗೆ ಟ್ಯಾಬ್ಲೆಟ್ ಎಫೆಕ್ಟಿಂದ ಸುಮತಿಗಾಗಿದ್ದ ಸುಸ್ತು ಆಗಿರಲಿಲ್ಲ. ಆದರೆ ಅವಳು ಮಾಡಿದ್ದೇ ಮಾಡಿ ಬೇಜಾರಾಗಿ ಕುತ್ಕೊಂಡ್ಬಿಟ್ಲು. ರಾಮದೇವ್, ಏನಿದು ಪ್ರಾಕ್ಟೀಸ್ ಮಾಡಿದೆ ಅಂತ ಹೇಳಿದ್ರು. ಸರ್ ನನ್ನಿಂದ ಇಷ್ಟೇ ಆಗೋದು, ಬಿಟ್ಬಿಡಿ ಅಂತ ಹೇಳಿದ್ಲು. ಕವಿತಾ ಮಾಡಿದ್ದೇ ಮಾಡಿ ಬೇಜಾರಾಯಿತು ಸರ್ ಅಂತ ಹೇಳಿದ್ಲು. ರಾಮದೇವ್ ಕವಿತಾಗೆ ಕೊಬ್ಬಿದೆ ಅಂತ ಯೋಚಿಸಿ, ಸರಿ ಬೇಜಾರಾಗಿದ್ರೆ ನೀನು ಇದರಲ್ಲಿ ಪರ್ಫೆಕ್ಟ್ ಆಗಿದ್ಯಾ ಅಂತ ಆಯಿತು ಅಂತ ಹೇಳಿ, ಇವತ್ತು 2 ವಾರಕ್ಕೆ ಜಾಯಿನ್ ಆಗಿದ್ದ ಹುಡುಗ ಈಗ ಬೇಸಿಕ್ ಲೆವೆಲ್ ಮುಗಿಸಿದ್ದ. ಅವನ್ನ ಕರೆದು ಇವಳ ಜೊತೆ ಕಾಂಪೀಟ್ ಮಾಡು ಅಂತ ಕರೆದ. ಕವಿತಾ ಆ ಹುಡುಗನ ನಡುವೆ ಬೇಸಿಕ್ ಮೂವ್ ಮಾಡ್ತಾ ಫೈಟ್ ಕಿಳಿದ್ರು. 2 ನಿಮಿಷದಲ್ಲೇ ಆ ಹುಡುಗನ್ನ ಕೆಳಗೆ ಬೀಳ್ಸಿದ್ಲು ನಮ್ಮ ಕವಿತಾ. ರಾಮದೇವ್ ಅವರು ಕಣ್ಬಿಟ್ಟು ಖುಷಿಯಿಂದಾನೇ ಕವಿತಾನ ಅಪ್ರಿಷಿಯೇಟ್ ಮಾಡಿದ್ರು. ಅವರು ಸುಮತಿ ಕಡೆ ತಿರುಗಿದ್ರು. ಸುಮತಿ, ಚಾನ್ಸೇ ಇಲ್ಲ ಸರ್, ನನಗೆ ಯಾವ ಕೈ ಯಾವ ಸೈಡ್ ತಿರುಗಿಸ್ಬೇಕು ಅನ್ನೋದೇ ಕನ್ಫ್ಯೂಸ್ ಇದೆ ಅಂತ ಹೇಳಿದ್ಲು. ರಾಮದೇವ್ ಏನೂ ಮಾತಾಡದೆ ಅಲ್ಲಿಂದ ಹೋದರು. ಸುಮತಿಗೆ ಮೈಕೈ ನೋವೆಲ್ಲ ಬಂದಿತ್ತು. ಅವಳು ಕವಿತಾ ಕಡೆ ಕೋಪದಿಂದ ನೋಡಿ, ಹೇಯ್ ಹೋಗೆ ಅಂತ ಡ್ರೆಸ್ಸಿಂಗ್ ರೂಮ್ಗೆ ಹೋದ್ಲು. ಕವಿತಾ ಅವಳು ಹಿಂದೆನೆ ಹೊರಟ್ಲು. ಸುಮತಿ ಏನೂ ಮಾತಾಡದೆ ಡ್ರೆಸ್ ಚೇಂಜ್ ಮಾಡ್ತಿದ್ಲು. ಕವಿತಾನೂ ಮಾತಾಡಿಲ್ಲ. ಡ್ರೆಸ್ ಚೇಂಜ್ ಮಾಡಿ ಸುಮತಿ ಅಂತ ಕರೆದ್ಲು. ಅಷ್ಟರಲ್ಲಿ ಅವಳು ಕೋಪ ಕಡಿಮೆ ಮಾಡ್ಕೊಂಡಿದ್ಲು. ಅವಳು ಹೇಳು ಅಂತ ಹೇಳಿದ್ಲು. ನೀನು ಹೇಳು ಏನಾಯ್ತು ಅಂತ ಕವಿತಾ ಸುಮತಿನ ಕೇಳಿದ್ಲು. ಸುಮತಿ, ಇನ್ನೇನು ಕವಿತಾ, ಏನಿದೆಲ್ಲ, ನನಗೆ ಕೈ ಕಾಲೆಲ್ಲ ನೋವ್ತಾ ಇದೆ ಕಣೆ, ಏನು ಹೇಳ್ದೆ ಕರ್ಕೊಂಡು ಬಂದಿದ್ಯಾ, ಯಾಕೆ ಇದೆಲ್ಲ ಅಂತ ಹೇಳಿದ್ಲು. ಇದಕ್ಕೆ ನನ್ನ ಹತ್ರ ಅಮೌಂಟ್ ಇದೆಯಾ ಅಂತನೂ ಕೇಳಿಲ್ಲ ಅಂತ ಹೇಳಿದ್ಲು. ಕವಿತಾ, ಪೀಸ್ ಯಾರು ಕೊಡ್ತಾರೆ ಅದನ್ನ, ಬಾ ಅಂತ ಹೇಳಿದ್ಲು. ಎಲ್ಲ ಹೇಳ್ತೀನಿ ಅಂತ ಆಚೆ ಕರ್ಕೊಂಡು ಹೋದ್ಲು. ಕವಿತಾ ಅವಳ ಅಕ್ಕನ ಬಗ್ಗೆ ಸೀಕ್ರೆಟ್ ವಿಷಯ ಬಿಟ್ಟು ಹೇಳೋದಕ್ಕೆ ಶುರು ಮಾಡಿದ್ಲು. ನನ್ನ ಅಕ್ಕ ಅಮೇರಿಕಾಯಿಂದ ಬಂದಿದ್ಲು. ಬಾಲು ಬಗ್ಗೆ ಅವನ ಮೇಲೆ ಆದ ಲವ್ ಬಗ್ಗೆ ಹೇಳಿ ಅಳೋದಕ್ಕೆ ಶುರು ಮಾಡಿದ್ಲು. ಸುಮತಿ, ಅಳ್ಬೇಡ ಕವಿತಾ, ಅದು ಅವ್ರಿಗೆ ನಿನ್ನ ಮೇಲೆ ಪ್ರೀತಿ ಇರಬೇಕೋ ಇಲ್ಲ ಅಂದರೆ ವೇಸ್ಟೇ ಕವಿತಾ ಅಂತ ಹೇಳಿದ್ಲು.
ಹಿತಾ ಸ್ಟೋರಿನೂ ಹೇಳಿದ್ಲು. ಅಮಿತ್ ವಿಷಯ, ವಿಜಯ್ ವಿಷಯ, ಕೊನೆಗೆ ಅವಳ ಮೇಲೆ ರೇಪ್ ಮಾಡೋಕೆ ಪ್ರಯತ್ನ ಪಟ್ಟಿದ್ದು ಎಲ್ಲ ಹೇಳಿದ್ಲು. ಅವಳು ಅಮರ್ ವಿಷಯದಲ್ಲಿ ಎಮೋಷ್ನಲ್ ಆದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ನಾರ್ಮಲಾಗಿ ಹೇಳಿ ಮುಗಿಸಿದ್ಲು. ಕವಿತಾ, ಸುಮತಿ, ಇದಕ್ಕೆ ಈ ರೀತಿ ಇನ್ಸಿಡೆಂಟ್ ಆದರೆ ನಮ್ಮನ್ನು ನಾವೇ ಕಾಪಾಡ್ಕೊಳ್ಬೇಕು, ಅದಕ್ಕೆ ಇಲ್ಲಿಗೆ ಬಂದಿದ್ದು ಅಂತ ಹೇಳಿದ್ಲು. ಸುಮತಿ, thank god ನಿನಗೇನೂ ಆಗಿಲ್ಲ ಅಲ್ಲ, ಅದೇ ಖುಷಿ ಅಂತ ಹೇಳಿದ್ಲು. ಅಮರ್ ಹಾಸ್ಪಿಟಲಲ್ಲಿ ಯಾವುದೋ ಕೇಸ್ ಬಂತು, ಅವನೇ ಹೋಗಿ ಅಟೆಂಡ್ ಮಾಡಿ ಅಪ್ಪನ ವಾರ್ಡ್ಗೆ ಬಂದ. ಅಲ್ಲಿ ಸುಮತಿ ಪರಶಿವ ಅವರನ್ನ ನೋಡಿ ಅವನಿಗೆ ಡೌಟ್ ಬಂತು. ಅವನು ಅದೇ ಗುಂಗಲ್ಲಿ ಅಪ್ಪನ ವಾರ್ಡ್ಗೆ ಹೋದ. ಅವನ ಫೋನ್ ತೆಗೆದು ಹರ್ಷದ್ಗೆ ಹೀನಾ ಅಪ್ಪ ಅಮ್ಮ ಹಾಸ್ಪಿಟಲಲ್ಲೇ ಇದ್ದಾರೆ, ಸಮಥಿಂಗ್ is wrong ಅಂತ ಮೆಸೇಜ್ ಕಳಿಸ್ದ. ಅಪ್ಪ ಟೇಬಲ್ ಪಕ್ಕ happy at 2430 peaceful tablet ನೋಡ್ದ. ಅಯ್ಯೋ ಅಂತ ಮಲಗಿದ್ದ ಅಪ್ಪನನ್ನ ಎಬ್ಬಿಸಿ ಆ ಟ್ಯಾಬ್ಲೆಟ್ನ ಬಾಕ್ಸ್ ಓಪನ್ ಮಾಡ್ದ. ಅದರ ಘಮ ವಾರ್ಡ್ ತುಂಬ ತುಂಬಿಕೊಂತು. ಆ ಸ್ಮೆಲ್ಲಿಂದ ಅಮರ್ ಮೈಂಡ್ ರಿಫ್ರೆಶ್ ಆದ ಫೀಲ್ ಬಂತು. ಅದರಲ್ಲಿ ಒಂದು ಟ್ಯಾಬ್ಲೆಟ್ ತಗೊಂಡು ಅಪ್ಪನಿಗೆ ಕೊಟ್ಟ. ಅಪ್ಪ ಅದನ್ನು ತಿಂದ ಮೇಲೆ ಅವ್ರ ರಿಯಾಕ್ಷನ್ ಗಮನಿಸ್ತಿದ್ದ. 5 ನಿಮಿಷದ ನಂತರ ಹಿಮವಂತ್ ಅವರು ರಿಫ್ರೆಶ್ ಫೀಲ್ ಮಾಡಿದ್ರು. ಅಮರ್, ಅಪ್ಪ you can rest ಅಂತ ಟ್ಯಾಬ್ಲೆಟ್ ಬಾಕ್ಸ್ ನೋಡ್ತಾ ಕೂತಿದ್ದ. ಇದು ಎಂಥ ಮಿರಾಕಲ್ ಅಲ್ವಾ, ಆಗ ಈ ಟ್ಯಾಬ್ಲೆಟ್ಗೆ ಅಂತ ಎಷ್ಟು ಕಷ್ಟಪಟ್ಟೆ, ಆದರೆ 100ಕ್ಕಿಂತ ಹೆಚ್ಚು ಟ್ಯಾಬ್ಲೆಟ್ ಇವಾಗ ನನ್ನ ಕೈಯಲ್ಲಿದೆ ಅಂತ ಯೋಚಿಸಿ ಖುಷಿ ಪಡ್ತಾ ಇದ್ದ. ಹರ್ಷದ್ ಅದೇ ಟೈಮ್ಗೆ ಎಂಟ್ರಿ ಕೊಟ್ಟ. ಅವನು ಅಮರ್ ಕಳಿಸಿದ ಮೆಸೇಜ್ ನೋಡಿ ಬಂದಿದ್ದ. ಅಮರ್ ಕೈಯಲ್ಲಿರೋ ಟ್ಯಾಬ್ಲೆಟ್ ನೋಡಿ ಅಮರ್ ಏನು ಟ್ಯಾಬ್ಲೆಟ್ ಇದು ಅಂತ ಕೇಳ್ದ. ಅಮರಣ್ಣ, ಇದು peacefull ಟ್ಯಾಬ್ಲೆಟ್, ನಿನಗಿದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ದ. ಇದನ್ನ ಅಮೇಲಿಯಾ ಮಾರ್ಟಿನ್ ಅವರು ಕಳಿಸ್ಕೊಟ್ಟಿದ್ದಾರೆ ಅಪ್ಪಾಗೆ ಅಂತ ಹೇಳ್ದ. ಆದರೆ ಹರ್ಷದ್ಗೆ ಈ ಬಾಕ್ಸ್ ಎಲ್ಲೂ ನೋಡಿದ್ದೀನಿ ಅನ್ನೋ ಫೀಲ್ ಆಗ್ತಾ ಇತ್ತು. ಅದು ಹೀನಾ ಕೈಯಲ್ಲಿತ್ತು ಅಂತ ಹರ್ಷದ್ಗೆ ನೆನಪಿಗೆ ಬರ್ತಾ ಇರಲಿಲ್ಲ. ಹರ್ಷದ್ ಅಮರ್ಗೆ ಹೇಗದು ಇದು ಒಳ್ಳೆ ಮಾತ್ರೆ ಅಂತ ಡಿಸೈಡ್ ಮಾಡಿದೆ ಅಂತ ಕೇಳ್ದ. ಅಮರ್ 2 ಇಯರ್ಸ್ ಫ್ಲ್ಯಾಶ್ ಬ್ಯಾಕ್ ಹೇಳೋಕೆ ಶುರು ಮಾಡ್ದ. ಅಮರ್ ಜೂಲಿ ತನ್ನ ಡ್ರೈವರ್ ಮಗನ ಕರೆಸಿದ್ಲು. ಆ ಮಾಸ್ಕ್ ಲೇಡಿ ಅವ್ನ ಪೂರ್ತಿ ಬಾಡಿ ಟೆಸ್ಟ್ ಮಾಡಿಸೋದಕ್ಕೆ ಹೇಳಿ ಕಳಿಸಿದ್ರು. 1 ಗಂಟೆ ನಂತರ ಎಲ್ಲ ರಿಪೋರ್ಟ್ ಬಂದಿತ್ತು. ಅದರಲ್ಲಿ ಡ್ರೈವರ್ ಮಗನಿಗೆ ಹಾರ್ಟ್ ಪ್ರಾಬ್ಲಮ್ ಇರೋದು ತಿಳಿದು ಬಂದಿತ್ತು. ಅವನ ಬ್ಲಡ್ಡಲ್ಲಿ ಇನ್ಫೆಕ್ಷನ್ ಆಗಿರೋ ರಿಪೋರ್ಟ್ ಅವನಿಗೆ ಇದ್ದ ತೊದಲು ನುಡಿಗಳಿಗೆ ಪ್ರಾಬ್ಲಮ್ ಆಗಿತ್ತು. ಮಾಸ್ಕ್ ಲೇಡಿ, ಹೆಲೋ ಆಲ್, ಇವನ್ ರಿಪೋರ್ಟ್ನಲ್ಲಿ ಪ್ರಾಬ್ಲಮ್ ನೆನ್ಪಿಟ್ಕೊಳ್ಳಿ ಅಂತ ಹೇಳಿದ್ಲು. ಆಗ ಜೂಲಿ, ಹೌದು ಇಟ್ಕೊಳ್ಳಿ, ಈಗ ಈ ಲೇಡಿ ಹೇಳ್ತಾಳೆ ಈ ಪ್ರಾಬ್ಲಮ್ ಇರೋರ್ಗೆ ಈ ಟ್ಯಾಬ್ಲೆಟ್ ಕೊಡೋ ಹಾಗಿಲ್ಲ ಅಂತ ಹೇಳಿದ್ಲು. Mask lady, oh please shut your mouth, ಮಧ್ಯದಲ್ಲಿ ಬಾಯಿ ಹಾಕ್ಬಾರ್ದು ಅಂತ ತಿಳಿಯೋದಿಲ್ವಾ ಅಂತ ಹೇಳಿದ್ಲು. ಜೂಲಿ, ಮೈಂಡ್ your tongue ಅಂತ ಹೇಳಿದ್ಲು. ಮಾಸ್ಕ್ ಲೇಡಿ, ಅದನ್ನು ನಿಮಗೆ ಹೇಳ್ಕೊಳ್ಳಿ ಅಂತ ಹೇಳಿ ತನ್ನ ಮಾತು ಕಂಟಿನ್ಯೂ ಮಾಡಿದ್ಲು. ಮಾಸ್ಕ್ ಲೇಡಿ ಆ ಹುಡುಗನ್ನ ಮಾತಾಡಿಸ್ತಾ ಜಾನ್ ಬಾಯ್ಗೆ happy at 2430 peaceful ಟ್ಯಾಬ್ಲೆಟ್ನ ಹಾಕಿದ್ಲು.
ಸೋಫಿಯಾ ಜೋಸೆಫ್ ಅಲ್ಲಿನ ಆರ್ಗನೈಸರ್ಸ್ನ ಕರೆದು ಅವ್ರ ಹ್ಯಾಂಡ್ ಓವರ್ ಮಾಡಿದ್ಲು. 4 ಗಂಟೆ ನಂತರ ಇವನ್ ಬಾಡಿನ ಕಂಪ್ಲೀಟ್ ಟೆಸ್ಟ್ ಮಾಡಿಸಿ ಅಂತ ಹೇಳಿದ್ಲು. ಜೂಲಿ ಏನೋ ಹೇಳೋದಕ್ಕೆ ಬಂದ್ಲು. ಆಗ mask lady, "oh please, result ಅದು ನೀವು ಹೇಳಿದ ತಕ್ಷಣ ಬಂದ್ಬಿಡೋದಿಲ್ಲ" ಅಂಥೇಳಿ ಪ್ರೋಗ್ರಾಮ್ ನಡೀಲಿ ಅಂತ ಹೇಳಿದ್ಲು. ಅಲ್ಲಿದ್ದ ಎಲ್ಲ ಜನರಿಗೆ ಮುಂದೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಆಗಿತ್ತು. ನಿಮಗೂ ಕೂಡ ಅಲ್ವಾ? ಬೇರೆ ಸೈಂಟಿಸ್ಟ್ ಇನ್ವೆನ್ಷನ್ ಮಾಡಿರೋದ್ರ ಬಗ್ಗೆ ಕೇಳೋ ಇಂಟ್ರೆಸ್ಟೇ ಕಳ್ಕೊಂಡ್ಬಿಟ್ಟಿದ್ರು. ಜೂಲಿ ತನ್ನ ಟಾನಿಕ್ಗೆ ಹೆಚ್ಚು ಪ್ರಾಮುಖ್ಯತೆ ಸಿಗಬೇಕು ಅಂತ ಸೋಫಿಯಾ ಜೋಸೆಫ್ ಅವನ ಹೆಸರು ಬಳಸ್ಕೊಂಡು ಮಾತಾಡಿ ತನ್ನ ಮೆಡಿಸನ್ನ ಹೆಚ್ಚು ಅನ್ನೋ ಹಾಗೆ ಹೇಳ್ತಾ ಇದ್ಲು. ಅವಳು ಸೋಫಿಯಾ ಜೋಸೆಫ್, "ಜೂಲಿ, ನಿನ್ನ ಮೆಡಿಸನ್ ತುಂಬ ಚೆನ್ನಾಗಿದೆ, ಮುಂದೆ ಒಂದಿನ ನೀನು ನನ್ನ ಹಾಗೆ ಆಗ್ತೀಯಾ" ಅಂತ ಹೇಳ್ತಿದ್ರು. ಅಂತ ಇರೋದು ಇಲ್ಲದೆ ಇರೋದಕ್ಕೆ ಸೇರಿಸಿ ಹೇಳ್ತಾ ಇದ್ಲು. ಅಲ್ಲಿನ ಜನ ಜೂಲಿಗೆ ಅಲ್ಲದೆ ಸೋಫಿಯಾ ಜೋಸೆಫ್ ಹೆಸರು ಕೇಳಿ ಹೋಗಿ ಜೂಲಿ ಇನ್ವೆನ್ಷನ್ ಮಾಡಿರೋ ಟಾನಿಕ್ ಮೆಡಿಸಿನ್ ಅನ್ನು ತೆಗೆದುಕೊಳ್ಳೋದಕ್ಕೆ ಹೆಸರು ಬರೆಸಿದ್ರು. ಜೂಲಿ ಮೆಡಿಸಿನ್ ಹೆಚ್ಚು ಜನ ತೆಗೆದುಕೊಳ್ಳೋದಕ್ಕೆ ಅವ್ರ ಹೆಸರು ಬರೆಸಿದ್ರು. ಆದರೆ mask lady ಸೋಫಿಯಾ ಜೋಸೆಫ್ ಟ್ಯಾಬ್ಲೆಟ್ ಕೊಳ್ಳೋದಕ್ಕೆ ಅಮರ್ ಒಬ್ಬ ಹೆಸರು ಕೊಟ್ಟಿದ್ದ. ಮುಂದೆ ಏನಾಗುತ್ತೆ? ಸೋಫಿಯಾ ಜೋಸೆಫ್ ಏನು ಮಾಡೋದಕ್ಕೆ ಹೊರಟಿದ್ದಾಳೆ? ಅಲ್ಲಿರೋದು ಸೋಫಿಯಾ ಜೋಸೆಫ್ ಅಂತ ಅಲ್ಲಿರೋ ಜನಗಳಿಗೆ ಗೊತ್ತಾಗುತ್ತಾ? ಆಮೇಲೆ ಸೋಫಿಯಾ ಜೋಸೆಫ್ ಜೂಲಿ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳ್ತಾಳ. ಇದನ್ನೆಲ್ಲ ತಿಳ್ಕೊಳ್ಳೋಣ ಮುಂದಿನ ಎಪಿಸೋಡಲ್ಲಿ. ಅಲ್ಲಿ ತನಕ ಕೇಳ್ತಾ ಇರಿ ಪ್ರೀತಿ ಲವ್ ಪ್ಯಾರ್ ಇನ್ Nimmu Vlogs. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Love you all, bye.